2024 ವರ್ಷದ ಚಳಿಗಾಳಿ ಅಧಿವೇಶನಕ್ಕೆ ಪೂರ್ವಭಾವಿ ಸಿದ್ಧತೆಗಳು ಏನೇನ್ ಮಾಡ್ಕೊಂಡಿದೀವಿ ಅದರ ಬಗ್ಗೆ ನಮ್ಮ ಮಾಧ್ಯಮದ ಸಮ್ಮಿತ್ರರಿಗೆ ನಾನು ಇವತ್ತು ಮಾಹಿತಿ ಕೊಡ್ಲಿಕ್ಕೆ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಒಟ್ಟು ಸೇರಿ 10 ಸಮಿತಿಗಳ ರಚನೆಗಳನ್ನು ನಾವು ಮಾಡ್ಕೊಂಡಿದ್ವಿ. ಇದರಲ್ಲಿ ಬಹುಮುಖ್ಯವಾಗಿ ವಸತಿ ಸಮಿತಿ ರಚನೆ ಮಾಡಿದ್ವಿ. ಈ ವರ್ಷ ಒಟ್ಟು 2756 ಹೋಟೆಲ್ ಹಾಗೂ ಸರ್ಕ್ಯೂಟ್ ಹೌಸ್ ಹಾಗೂ ಗೆಸ್ಟ್ ಹೌಸ್ ಕೊಠಡಿಗಳನ್ನು ಈ ಸತಿ ನಾವು ರಿಸರ್ವ್ ಮಾಡ್ಕೊಂಡಿದ್ವಿ. ಇದರಲ್ಲಿ ಎಲ್ಲ ಪೊಲಿಟಿಕಲ್ VVIPಗಳು, VIPಗಳು, ಸೀನಿಯರ್ ಅಧಿಕಾರಿಗಳು, ಸೆಕ್ರೆಟೇರಿಯೇಟ್ಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಅದಲ್ಲದೆ ನಮ್ಮ ಈ ಒಂದು ಸೆಷನ್ ನಡೆಸಲಿಕ್ಕೆ ಬೇಕಾಗಿರುವಂತ ಮಾರ್ಷಲ್ಗಳಿಗೆ ಎಲ್ಲ ವಸತಿ ಸೌಲಭ್ಯಗಳನ್ನು ನಾವು ಕಲ್ಪಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀವಿ. ಇದರಲ್ಲಿ ಖಾಸಗಿ ಹೋಟೆಲ್ಗಳಿದಾವೆ, ಸರ್ಕ್ಯೂಟ್ ಹೌಸಸ್ ಇದಾವೆ, VTU, KLE ವಿವಿಧ ಸಂಸ್ಥೆಗಳ ಗೆಸ್ಟ್ ಹೌಸಸ್ ಇದಾವೆ, ಖಾಸಗಿ ಇಂಡಸ್ಟ್ರೀಸ್ ಅಲ್ಲಿರುವಂತ ಗೆಸ್ಟ್ ಹೌಸಸ್ ಇದಾವೆ. ಇವೆಲ್ಲದನ್ನು ನಾವು ರೆಕ್ವಿಸಿಷನ್ ಮಾಡಿಕೊಂಡು ಜಿಲ್ಲಾಡಳಿತದಿಂದ ಈಗಾಗಲೇ ಕೊಠಡಿ ನಂಬರ್ ಹಾಕಿ ಎಲ್ಲ VIPಗಳಿಗೆ, ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ನಾವು ಅಲೋಕೇಶನ್ ಮಾಡಿದ್ದೀವಿ. ಈ ಅಲೋಕೇಶನ್ ಅನ್ನು ನಾವು ಕಮ್ಯುನಿಕೇಟ್ ಮಾಡಿದ್ದೀವಿ. ಇದಲ್ಲದೆ ಇನ್ನೊಂದು ಸಮಿತಿ ನಮ್ಮ ಆಹಾರ ಸಮಿತಿ. ಎಲ್ಲ ರೀತಿಯ ಊಟದ ವ್ಯವಸ್ಥೆಯನ್ನು ನಾವು ಸರಿಸುಮಾರು 8 ಜಾಗದಲ್ಲಿ ನಾವು ಕಲ್ಪಿಸ್ತೀವಿ ಈ ಒಂದು ಅಧಿವೇಶನ ಸಮಯದಲ್ಲಿ. ಉದಾಹರಣೆಗೆ ಸುವರ್ಣ ವಿಧಾನಸೌಧ ಬ್ಯಾನ್ಕ್ವೆಟ್ ಹಾಲ್ ಇರ್ಬೋದು, ಬೇಸ್ಮೆಂಟ್ ಇರ್ಬೋದು, ಹೊರಗಡೆ ಟೆಂಟೆಡ್ ಅಕಾಮಿಡೇಷನ್ ಮಾಡಿ.
ಎಂಟು ಕಡೆ ಚಾ ಮತ್ತೆ ಅಲ್ಪೋಹಾರದ ಕ್ಯಾಂಟೀನ್ಗಳನ್ನು ಎಕ್ಸ್ಟ್ರಾ ಓಪನ್ ಮಾಡಿಸ್ತಾ ಇದ್ವಿ. ಇದರಲ್ಲಿ ನಮ್ಮ ಬೆಳಗಾವಿ ಕುಂದ ಇರ್ಬೋದು, ಮತ್ತೆ ನಮ್ಮ ಉತ್ತರ ಕರ್ನಾಟಕದ ವಿವಿಧ ಈ ಸಿಹಿ ತಿಂಡಿಗಳಿರ್ಬೋದು, ಇದನ್ನು ನಾವಲ್ಲಿ ಪ್ರೆಸೆಂಟ್ ಮಾಡ್ತೀವಿ. ಇದು ಖಾಸಗಿ ಕ್ಯಾಂಟೀನ್ಗಳ ಮುಖಾಂತರ ಮಾರಾಟ ಮಾಡಲಿಕ್ಕೆ ನಾವು ಅವಕಾಶ ಮಾಡಿ ಕೊಟ್ಟಿದ್ದೀವಿ. ಇದಲ್ಲದೆ ಇದೇ ಆವರಣದಲ್ಲಿ ಸರಿಸುಮಾರು 38 ಸ್ಟಾಲ್ಗಳಿಗೆ ನಾವು ಅವಕಾಶ ಮಾಡಿದ್ವಿ. ಇದರಲ್ಲಿ ಸ್ವಸಹಾಯ ಗುಂಪುಗಳ ಸ್ಟಾಲ್ ಇರ್ಬೋದು, Karnataka soaps and detergent stall ಇರ್ಬೋದು, ಅದೇ ರೀತಿ ವಿವಿಧ ಆರ್ಗನೈಸೇಷನ್ಸ್ ಮುಖಾಂತರ ಈ ಖಾಸಗಿ ಸ್ಟಾಲ್ಗಳನ್ನು ಅವರು ಎಸ್ಟಾಬ್ಲಿಷ್ ಮಾಡ್ತಾರೆ. ಅದಕ್ಕೂ ಅವಕಾಶ ಮಾಡಲಾಗಿದೆ. ಇದಲ್ಲದೆ ಈ ಸತಿ ಸುವರ್ಣಸೌಧ ಅಧಿವೇಶನ ಟೈಮಲ್ಲಿ ಯಾವುದೇ ನೆಟ್ವರ್ಕ್ ಪ್ರಾಬ್ಲಮ್ ಆಗದಂತೆ ಸ್ಪೆಷಲ್ ಪ್ರೊವಿಷನ್ಸ್ ನಾವು ಮಾಡಿದ್ವಿ. ಇದರಲ್ಲಿ cell phone tower on wheels, ಜಿಯೋದಿರ್ಬೋದು, ಏರ್ಟೆಲ್ದಿರ್ಬೋದು, ಅದು ಹಾಕೊಂಡಿದೀವಿ. ಅದ್ರ ಜೋಡಿ BSNL lease lines, last time 3 lease lines ತಗೊಂಡಿದೀವಿ, ಈ ಸತಿ 5 ಲೀಸ್ ಲೈನ್ ತಗೊಂಡಿದೀವಿ. ಲಾಸ್ಟ್ ಟೈಮ್ 100 Mbps speed ಇತ್ತು, ಈ ಸತಿ 300 Mbps speed ಹಾಕೊಂಡಿದ್ವಿ. ಹಿಂದಿನ ವರ್ಷ 15 ರಿಪೀಟರ್ಸ್ನು ಹಾಕಿದ್ದಾರೆ. ಈ ಸತಿ ಅದನ್ನು ಹೆಚ್ಚಳ ಮಾಡಿ ಸರಿಸುಮಾರು 30 ರಿಪೀಟರ್ ಹಾಕ್ತಾ ಇದೀವಿ. ಇದರಿಂದ ಯಾವುದೇ ನೆಟ್ವರ್ಕ್ ಇಶ್ಯೂಸ್ ಆಗದಂತೆ ನೋಡ್ಲಿಕ್ಕೆ ನಮ್ಮ ಪ್ರಯಾಸ ಇದೆ. ಯಾವಾಗ್ಲೂ ಬೇಸ್ಮೆಂಟ್ ಅಲ್ಲಿ ಸಿಗ್ನಲ್ ಬರಲ್ಲ ಅಂತ ಹೇಳಿ ಒಂದು ಇಲ್ಲಿ ದೂರ್ ಬರ್ತಾ ಇರುತ್ತೆ. ನಮ್ಮ ಮಾಧ್ಯಮದ ಮಿತ್ರರು ನಮಗೆ ಈ ಒಂದು ಸಲಹೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಬೇಸ್ಮೆಂಟ್ ನಲ್ಲಿ ಸ್ಪೆಸಿಫಿಕಲಿ ಮಲ್ಟಿಪಲ್ ರಿಪೀಟರ್ಸ್ ಹಾಕ್ತಾ ಇದ್ದೀವಿ. BSNL ಅವರು ಈಗಾಗಲೇ ರಿಪೀಟರ್ಸ್ ಅಳವಡಿಸಿದ್ದಾರೆ. ಇವತ್ತು ನಾಳೆ ಒಳಗಡೆ ಏರ್ಟೆಲ್, ಜಿಯೋ ಮತ್ತೆ ಬೇರೆ ಖಾಸಗಿ ಸಂಸ್ಥೆಗಳಿಂದ ಈ ರಿಪೀಟರ್ಸ್ ನಾವು ಅಳವಡಿಸ್ಕೊಳ್ತೀವಿ. ಟ್ರಾನ್ಸ್ಪೋರ್ಟ್ ಬಗ್ಗೆ ಹೇಳಬೇಕಂದ್ರೆ ನಾವು ಪ್ರತಿ ವರ್ಷ ತರಾನೇ ಈ ವರ್ಷನೂ ವಿವಿಧ ಜಿಲ್ಲೆಗಳಿಂದ ಎಲ್ಲ DV ವೆಹಿಕಲ್ಗಳನ್ನು ರೆಕ್ವಿಸಿಷನ್ ಮಾಡಿದ್ದೀವಿ. ನಮ್ಮ ಟಾರ್ಗೆಟ್ಗೆ ಅನುಗುಣವಾಗಿ, ಗುರಿಗೆ ಅನುಗುಣವಾಗಿ ಆ ವೆಹಿಕಲ್ಸ್ ನಮಗೆ ಈಗ ಪ್ರತಿ ಜಿಲ್ಲೆಯಿಂದ ಬಿಟ್ಟು ಕೊಟ್ಟಿದ್ದಾರೆ. ನಮ್ಮ ಕಡೆ ಇವತ್ತು ಸಂಜೆ ಒಳಗಡೆ ಬರುತ್ತೆ. ಈ DV vehicle ಡ್ರೈವರ್ಗಳಿರ್ಬೋದು, ಬೇರೆ ಡ್ರೈವರ್ಗಳಿರ್ಬೋದು, ಅವರಿಗೆ ವಸತಿ ವ್ಯವಸ್ಥೆಯನ್ನು ನಾವು ಡಿಸ್ಟ್ರಿಕ್ಟ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ, ಅದೇ ರೀತಿ ಸ್ಪೋರ್ಟ್ಸ್ ಹಾಸ್ಟೆಲ್ ಅಲ್ಲಿ, ಅದೇ ರೀತಿ ನಮ್ಮ ಅಂಬೇಡ್ಕರ್ ಭವನಲ್ಲಿ ನಾವು ಮಾಡ್ಕೊಂಡಿದೀವಿ. ಇವತ್ತು ಬೆಳಿಗ್ಗೆ ನಾನು, CO ಅವರು, SP ಅವರು.